Hi friends, welcome back to my channel Ladies Fashion Loka. ಇವತ್ತು ಒಂದು ಸಿಂಪಲ್ ಆಗಿರುವಂಥ ಕುಚ್ಚನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಅದಕ್ಕೋಸ್ಕರ ನಾನು ನೀಡಲ್ ನಂಬರು ತುಲಿಪ್ ಜಪಾನು 10 ತಗೊಂಡಿದ್ದೀನಿ ಮತ್ತು ಆರೆಳೆ ದಾರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಹಾಕೋದು ಹೇಗೆ ಅಂತ ನೋಡೋಣ ಬನ್ನಿ. ಆ್ಯಸ್ ಯೂಶುವಲ್ ನಾನು ವೈಟ್ ಕ್ಲಾತಲ್ಲೇ ಮಾಡ್ತಾ ಇರೋದು ನೋಡಿ. ಮೊದಲಿಗೆ ಬಟ್ಟೆಗೆ ಲಾಕ್ ಮಾಡ್ಕೊಬೇಕು ಒಂದು. ಅದರ ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ 2 ಸಾರಿ ಲಾಕ್ ಮಾಡ್ಕೊತೀನಿ ನಾನು. ಇವಾಗ 3 ಚೈನ್ ಹಾಕ್ಕೊಳ್ಳೋಣ. 1, 2, 3. ಸೊ ನೀವು ಬೇಕಂದರೆ 4 ಚೈನ್ ಕೂಡ ಹಾಕೊಬೋದು ಈ ಜಾಗದಲ್ಲಿ ನಾವು ಕುಚ್ಚು ಕಟ್ಟೋಕ್ಕೆ. ಸೊ ಚಿಕ್ಕದಾಗಿ ಕಟ್ಕೊಳ್ಳೋರು 3 ಚೈನ್ ಹಾಕ್ಕೊಳ್ಳಿ. ಇಲ್ಲ ನಮಗೆ ಸ್ವಲ್ಪ ಲೂಸಾಗಿರಲಿ, ಕುಚ್ಚೆಲ್ಲ ಹಾಕೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು 4 ಚೈನ್ ಹಾಕ್ಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ನಾನಿಲ್ಲಿ ತುಂಬ ಚಿಕ್ಕದಾಗಿ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ಈ ರೀತಿ ವಿ ಶೇಪು, ಟ್ರಯಾಂಗಲ್ ಶೇಪ್ ಬರೋ ರೀತಿ ಅಲ್ಲಿಗೆ ಬಟ್ಟೆಗೆ ಚುಚ್ಕೊಳ್ಳಿ ನೋಡಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡೋದು ಬೇಡ, ನೀಡಲ್ನ ಸ್ವಲ್ಪ ಕ್ರಾಸ್ ಇಟ್ಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಬೇಕು ನೋಡಿ. ಇಲ್ಲಿಂದ ಬಟ್ಟೆ ಒಳಗಡೆಯಿಂದ ಥ್ರೆಡ್ ತಂದು ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಇಲ್ಲಿ ನೀವು ಚಿಕ್ಕದಾಗಿ ಹಾಕ್ಕೊಂಡ್ರೆ ಚಿಕ್ಕದಾಗಿ ಬರುತ್ತೆ, ಸ್ವಲ್ಪ ಡಬಲ್ ಕ್ರೋಶನ ದೊಡ್ಡದಾಗಿ ಹಾಕ್ಕೊಂಡ್ರೆ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ನಾನು ತುಂಬ ಸ್ಮಾಲಾಗಿ ಮಾಡ್ತಾಯಿದ್ದೀನಿ. ಕುಚ್ಚು ತುಂಬ ಜನಕ್ಕೆ ಇಷ್ಟ ಆಗಲ್ಲ, ಅವರಿಗೆ ಸಿಂಪಲ್ಲಾಗಿರಲಿ ಅಂತ ಮಾಡ್ತಾಯಿದ್ದೀನಿ. ಸೊ ಇವಾಗ 2 ಚೈನ್ ಹಾಕ್ಕೊಳ್ಳಿ. 1, 2, 2 ಚೈನ್ ಆಗಿದೆ. ಇವಾಗ ಮತ್ತೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ಕಂಬ ಏನು ಹಾಕಿದ್ವಿ ಅದ್ರ ಒಳಗಡೆಗೆ ನೋಡಿ, ಕಂಬದ ಒಳಗಡೆಯಿಂದ ಥ್ರೆಡ್ ತಂದು ಮತ್ತೆ 2 ದಾರದಲ್ಲಿ 1, 2 ದಾರದಲ್ಲಿ 1 ಮಾಡ್ಕೊಳ್ಳಿ. ಸೊ ಇದನ್ನು ಒಂದು ಕಂಬ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಅದೇ ಕಂಬದ ಒಳಗಡೆಯಿಂದ ಥ್ರೆಡ್ ತಗೊಂಬಂದು ಮತ್ತೆ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಈ ರೀತಿ 5 ಸಾರಿ ಒಂದೇ ಡಬಲ್ ಕ್ರೋಶೆ ಒಳಗಡೆಗೆ ಮತ್ತೆ 5 ಸಾರಿ ಡಬಲ್ ಕ್ರೋಶೆ ಮಾಡ್ಕೊಬೇಕು ನೋಡಿ. ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಮತ್ತೆ ಕಂಬದ ಒಳಗಡೆಯಿಂದ ಥ್ರೆಡ್ ತಗೊಂಬನ್ನಿ, 2 ದಾರ 1 ಮಾಡ್ಕೊಳ್ಳಿ, ಮತ್ತೆ 2 ದಾರದಲ್ಲಿ 1 ಮಾಡ್ಕೊಳ್ಳಿ. 5 ಸಾರಿ ಮಾಡ್ಕೊಬೇಕು.
ಸೊ ನೀವೇನಾದರೂ ಇಲ್ಲಿ ಕಂಬನ ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಂಡಿದ್ರೆ ನೀವು 6 ಡಬಲ್ ಕ್ರೋಶ ಕೂಡ ಮಾಡ್ಕೊಬೋದು. ಆವಾಗ ಅದು ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ. ನಾನಿಲ್ಲಿ ತುಂಬ ಅಂದರೆ ತುಂಬ ಸ್ಮಾಲಾಗಿರಲಿ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಸ್ ಕೂಡ ಬೇಕಾಗಲ್ಲ. ಸೊ ಒಂದೇ ಸ್ಟೆಪ್ನಲ್ಲಿ ಹಾಕೊಂಡು ಹೋಗ್ಬೋದು ಮತ್ತು ತುಂಬ ಬೇಗ ಹಾಕೊಂಡು ಹೋಗ್ಬೋದು. ನೋಡಿ, 5 ಕಂಬಗಳು ಕಂಪ್ಲೀಟ್ ಆಗಿದೆ. ಒಂದೇ ಕಂಬದಲ್ಲಿ ಮತ್ತೆ 5 ಕಂಬ ಮಾಡ್ಕೊಬೇಕು. ಇವಾಗ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಅದೇ ರೀತಿ ನೀಡಲ್ನ ಕ್ರಾಸ್ ಇಟ್ಕೊಂಡು ಡಬಲ್ ಕ್ರೋಶ ಮಾಡ್ಕೊಬೇಕು. ನೋಡಿ, ಪಕ್ಕ ಪಕ್ಕದಲ್ಲಿ ಎಲ್ಲಿ ಬರುತ್ತೆ ಅಲ್ಲಿಗೆ ಇಡೋದು ಬೇಡ. ಒಂದು ರೀತಿ ಬೆಟ್ಟದ ಶೇಪ್ ಬರುತ್ತೆ ನೋಡಿ, ಟ್ರಯಾಂಗಲ್ಲು. ಈ ರೀತಿ ನೀಡಲ್ನ ಇಟ್ಕೊಂಡು ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಮತ್ತೆ ನೀಡಲ್ ಮೇಲೆ 2 ಚೈನ್ ಹಾಕ್ಕೊಳ್ಳಿ. 2 ಚೈನ್ ಹಾಕಿದ ಮೇಲೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ಇವಾಗ ಏನು ಕಂಬ ಹಾಕಿದ್ವಿ ಅದರೊಳಗಡೆಗೆ ಮತ್ತೆ 5 ಸಾರಿ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಚೈನ್ ಹಾಕಿದ್ವಲ್ಲ ಅದನ್ನು ಬಿಟ್ಬಿಡಬೇಕು ನಾವು, ಅದನ್ನು ಕೌಂಟಿಗೆ ತಗೊಬಾರ್ದು. ಸೊ ನೀಡಲ್ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶ ಕಂಬ ಏನು ಹಾಕ್ಕೊತೀವಿ ಅದನ್ನು ಮಾತ್ರ 5 ಸಾರಿ ನಾವು ಕೌಂಟು ತಗೊಂಡು ಮಾಡ್ಕೊಬೇಕು. ನಿಮಗೆ ಸ್ವಲ್ಪ ದೊಡ್ಡದಾಗಿರಲಿ ಅಂದರೆ ನೀವು ಇಲ್ಲಿ 6 ಕಂಬಗಳು ಹಾಕ್ಕೊಬೇಕಾಗುತ್ತೆ. ನಾನು ಸ್ಮಾಲಾಗಿ ಮಾಡ್ತಾ ಇರೋದ್ರಿಂದ ಇಲ್ಲಿ 5 ಕಂಬ ಅಷ್ಟೇ ಫಿಟ್ ಆಗುತ್ತೆ ನನಗೆ. ಮತ್ತು ಎಲ್ಲದರಲ್ಲೂ ಎಷ್ಟು ಕಂಬ ಬರುತ್ತೆ ಅದು ಸೇಮೇ ಬರಬೇಕು. ಒಂದರಲ್ಲಿ 5, ಒಂದರಲ್ಲಿ 6 ಈ ರೀತಿ ಬರೋ ಹಾಗೆ ನೋಡ್ಕೊಬೇಡಿ. ಫಸ್ಟಲ್ಲಿ ನೀವು 5 ಹಾಕ್ಕೊಂಡಿದ್ರೆ ನೆಕ್ಸ್ಟು ಎಲ್ಲ ಕಂಬಗಳು 5 ಬರೋ ಥರ ನೀವು ಹಾಕ್ಕೊಬೇಕು, ಗ್ಯಾಪ್ ನೋಡಿಕೊಂಡು. ನೋಡಿ, 2 ಸ್ಲ್ಯಾಂಟಿಂಗ್ ಆರ್ಚು ಎಷ್ಟು ನೀಟಾಗಿ ಬಂದಿದೆ. ಇದನ್ನು ನಾರ್ಮಲ್ ಆರ್ಚ್ ಅಂತ ಹೇಳಲ್ಲ, ಸ್ಲ್ಯಾಂಟಿಂಗ್ ಆರ್ಚ್ ಅಂತಲೇ ಹೇಳ್ತಾರೆ. ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಇನ್ನೊಂದು ಸಾರಿ ತೋರಿಸ್ತೀನಿ ನೋಡಿ. ಈ ರೀತಿ ಸ್ವಲ್ಪ ಕ್ರಾಸಾಗಿ ನೀಡಲ್ ಇಟ್ಕೊಬೇಕು. ಮತ್ತು ಎಲ್ಲ ಯಾವ ಲೆಂತಿಗಿದೆ ಅದೇ ಲೆಂತಿಗೆ ನೋಡಿಕೊಂಡು ಇಲ್ಲಿ ಡಬಲ್ ಕ್ರೋಶ ಮಾಡ್ಕೊಬೇಕು. ಮತ್ತು 2 ಚೈನ್ ಹಾಕ್ಕೊಬೇಕು. ಇವಾಗ ಮತ್ತೆ ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ಕಂಬ ಏನು ಹಾಕಿದ್ವಿ ಅದ್ರ ಒಳಗಡೆಯಿಂದ ದಾರ ತಂದು 2 ದಾರ 1, 2 ದಾರ 1 ಮಾಡ್ಕೊಬೇಕು. ಸೊ ಇಲ್ಲಿ ಒಂದು ಕಂಬ ಕಂಪ್ಲೀಟ್ ಆಯಿತು. ಇದೇ ರೀತಿ ನೀವು 5 ಕಂಬಗಳನ್ನ ಹಾಕ್ಕೊಳ್ಳಿ. ನಾನಿಲ್ಲಿ 5 ಕಂಬನೇ ಹಾಕ್ಕೊತಾ ಇದ್ದೀನಿ. ಸೊ ನಿಮಗೆ 6 ಕಂಬ ಬೇಕಂದರೆ ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಸೊ ಇದು ಅಂದರೆ ತುಂಬ ಪುಟ್ಟದಾಗೆ ಬರುತ್ತೆ ಡಿಸೈನು. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ.
ಇದೇ ರೀತಿ ನೀವು 5 ಕಂಬಗಳನ್ನ ಕಂಪ್ಲೀಟ್ ಮಾಡ್ಕೊಬೇಕು. ಸೊ ಇದರಲ್ಲಿ ಒಂದೊಂದು ಆರ್ಚಿಗೆ ಒಂದೊಂದು ಕುಚ್ಚು ಆ ರೀತಿ ಬರಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಆರ್ಚು, ಸ್ಲ್ಯಾಂಟಿಂಗ್ ಆರ್ಚ್ ಇದು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಸಿಂಪಲಾಗಿರುತ್ತೆ. ತುಂಬ ಗ್ರ್ಯಾಂಡಾಗಿ ಕುಚ್ಚು ಬೇಡ ಅನ್ನೋರಿಗೆ ಈ ಡಿಸೈನ್ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ನೋಡಿ, ಇವಾಗ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡ್ಕೊಬೇಕು. ನೋಡಿ ಈ ರೀತಿ. ಸೊ ನಾನೇನು ಮಾಡ್ತೀನಿ ಅಂದರೆ 3 ಸ್ಲ್ಯಾಂಟಿಂಗ್ ಆರ್ಚ್ ಆದಮೇಲೆ ಒಂದು ಕುಚ್ಚು ಕಟ್ಕೊತೀನಿ. ಇದು ತುಂಬ ದೊಡ್ಡದಾಗಿ ಬರಲ್ಲ, ಹಾಗಾಗಿ ನಾವು ಒಂದೊಂದಕ್ಕೇ ಕುಚ್ಚು ಕಟ್ಕೊಂಡ್ರೆ ಅದು ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಬಟ್ಟೆಗೆ ಲಾಕ್ ಮಾಡ್ಕೊಂಡಾದ್ಮೇಲೆ ನಾನು 3 ಚೈನ್ ಹಾಕ್ಕೊತೀನಿ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ನಾನು ಕುಚ್ಚು ಕಟ್ಟಲಿಕ್ಕೆ 3 ಚೈನ್ ಹಾಕ್ಕೊಂಡಿದ್ದೆ. ಸೊ ಅದೇ ರೀತಿ ಇಲ್ಲಿ ಕೂಡ ನಾನು 3 ಚೈನೇ ಹಾಕ್ಕೊಂಡು ಬಟ್ಟೆಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ನೀವಿಲ್ಲಿ ತುಂಬ ಚಿಕ್ಕದಾಗುತ್ತೆ 3 ಚೈನ್ ಅನ್ನೋರು 4 ಚೈನ್ ಹಾಕ್ಕೊಬೋದು ಕುಚ್ಚು ಕಟ್ಕೊಳ್ಳಿಕ್ಕೆ. ನೋಡಿ, ಮತ್ತೆ ಸ್ಲ್ಯಾಂಟಿಂಗ್ ಆರ್ಚ್ ಸ್ಟಾರ್ಟ್ ಮಾಡಬೇಕು. ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ತಕೊಂಡು ನೀಡಲ್ನ ಕ್ರಾಸಾಗಿ ಇಟ್ಕೊಂಡು ಬಟ್ಟೆಗೆ ಚುಚ್ಚಿ ಒಂದು ಥ್ರೆಡ್ ತಗೊಂಬನ್ನಿ. ಸೊ ಇವಾಗ 2 ಥ್ರೆಡಲ್ಲಿ ಒಂದು ಮತ್ತು ಇನ್ನೆರಡು ಥ್ರೆಡ್ನ ಒಂದು ಮಾಡ್ಕೊಳ್ಳಿ. ಮತ್ತು 2 ಚೈನ್ ಹಾಕ್ಕೊಳ್ಳಿ. ಮತ್ತು ನೀಡಲ್ ಮೇಲೆ ಒಂದು ಸಾರಿ ದಾರ ಸುತ್ಕೊಳ್ಳಿ. ಸೊ ಇವಾಗ ಕಂಬ ಏನು ಮಾಡಿದ್ವಿ ಅದ್ರ ಒಳಗಡೆಯಿಂದ ಥ್ರೆಡ್ ತಂದು 2 ದಾರದಲ್ಲಿ ಒಂದು ಮತ್ತು 2 ದಾರದಲ್ಲಿ ಒಂದು ಮಾಡ್ಕೊಳ್ಳಿ. ಸೊ ಒಂದು ಕಂಬ ಕಂಪ್ಲೀಟ್ ಆಯಿತು. ಇದೇ ರೀತಿ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಸ್ಲ್ಯಾಂಟಿಂಗ್ ಆರ್ಚ್ನ. ಒಂದು ಸಾರಿ ಕುಚ್ಚು ಹಾಕ್ಕೊಳ್ಳಿಕ್ಕೆ ಚೈನ್ ಹಾಕ್ಕೊಳ್ಳಿ. ಸೊ ಅದಾದಮೇಲೆ 3 ಸಾರಿ ಸ್ಲ್ಯಾಂಟಿಂಗ್ ಆರ್ಚ್ ಬರಬೇಕು. ಮತ್ತು ಬಟ್ಟೆಗೆ ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮತ್ತೆ ಚೈನ್ ಹಾಕ್ಕೊಬೇಕು ಕುಚ್ಚು ಕಟ್ಟೋದಕ್ಕೆ. ಸೊ ಇದೇ ರೀತಿ ನೀವು ಸೀರೆ ಫುಲ್ಲು ಮಾಡ್ಕೊಬೇಕಾಗುತ್ತೆ. ಸೊ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಸ್ಲ್ಯಾಂಟಿಂಗ್ ಆರ್ಚು. ಮತ್ತು ತುಂಬ ಜನಕ್ಕೆ ಇದು ತುಂಬಾ ಇಷ್ಟನೂ ಆಗುತ್ತೆ. ತುಂಬ ಗ್ರ್ಯಾಂಡಾಗಿ ಕುಚ್ಚು ಬೇಡ ಅನ್ನೋರಿಗೆ ಇದು ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಈ ಡಿಸೈನ್ಗೆ ನಾವು ಯಾವುದೇ ರೀತಿಯ ಬೀಡ್ ಯೂಸ್ ಮಾಡ್ತಾ ಇಲ್ಲ. ಬೀಡ್ ಯೂಸ್ ಮಾಡಿ ಸ್ಲ್ಯಾಂಟಿಂಗ್ ಆರ್ಚ್ ಹಾಕೋದನ್ನ ಕೂಡ ನಾನು ನೆಕ್ಸ್ಟ್ ವೀಡಿಯೋಸ್ನಲ್ಲಿ ತೋರಿಸ್ತೀನಿ. ಸೊ ಅವಾಗ ನಿಮಗೆ ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ನೀಟಾಗಿ ಗೊತ್ತಾಗುತ್ತೆ. ಸದ್ಯಕ್ಕೆ ನಾನು ವಿತೌಟ್ ಬೀಡ್ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ರೀತಿ ಪೂರ್ತಿ ಆರ್ಚ್ ಕಂಪ್ಲೀಟ್ ಮಾಡ್ಕೊಬೇಕು. 3 ಸ್ಲ್ಯಾಂಟಿಂಗ್ ಆರ್ಚು, ಒಂದು ಕುಚ್ಚು ಕಟ್ಕೊಳ್ಳಿಕ್ಕೆ ಚೈನು ಮತ್ತು 3 ಸ್ಲ್ಯಾಂಟಿಂಗ್ ಆರ್ಚು. ಇದೇ ರೀತಿ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ.
ಕೊನೆಯಲ್ಲಿ ಬಟ್ಟೆಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡಿ ಒಂದು ಲಾಕ್ ಮಾಡ್ಕೊಳ್ಳಿ. 3 ಚೈನ್ ಹಾಕ್ಕೊಳ್ಳಿ ಕುಚ್ಚು ಕಟ್ಟೋದಕ್ಕೆ. ಚೈನ್ ಹಾಕ್ಕೊಂಡು ಮತ್ತೆ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡು ಲಾಕ್ ಮಾಡ್ಕೊಬೇಕು. ನಾನಿಲ್ಲಿ ಕುಚ್ಚು ಕಟ್ಟೋದಕ್ಕೆ ತುಂಬ ಜಾಸ್ತಿ ಜಾಗ ಬಿಟ್ಕೊತಾ ಇಲ್ಲ, ತುಂಬ ಚಿಕ್ಕದಾಗೆ ಬಿಟ್ಕೊತಾ ಇದ್ದೀನಿ. ನೋಡಿ, ಲಾಕ್ ಆಯಿತು. ಮತ್ತು ಪಕ್ಕದಲ್ಲಿ ಇನ್ನೊಂದು ಲಾಕ್ ಮಾಡ್ಕೊಳ್ಳೋಣ ಬಟ್ಟೆಗೆ. ಸ್ಟಾರ್ಟಿಂಗಲ್ಲಿ ನಾವು 2 ಸಾರಿ ಲಾಕ್ ಮಾಡ್ಕೊಂಡಿದ್ವಿ, ಹಾಗೆ ನಾವು ಎಂಡಿಂಗಲ್ಲಿ ಕೂಡ 2 ಸಾರಿ ಲಾಕ್ ಮಾಡ್ಕೊಳ್ಳೋಣ. 2 ಸಾರಿ ಲಾಕ್ ಆದಮೇಲೆ 3 ಚೈನ್ ಹಾಕ್ಕೊಳ್ಳೋಣ. 1, 2, 3. 3 ಚೈನ್ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಕ್ರೋಶೆಯಿಂದ ಈ ರೀತಿ ಒಳಗಡೆಗೆ ಎಳ್ಕೊಂಡು ಅದನ್ನು ಸ್ವಲ್ಪ ಟೈಟ್ ಮಾಡ್ಕೊಬೇಕು. ನೋಡಿ, ಈ ಡಿಸೈನ್ಗೆ ಯಾವುದೇ ರೀತಿಯ ಬೇಸ್ ಬೇಕಾಗಲ್ಲ. ಸೊ ನಾವು 1 ಅವರ್ ಒಳಗಡೆನೆ ಒಂದು ಸೀರೆ ಫುಲ್ಲು ಕಂಪ್ಲೀಟ್ ಮಾಡ್ಕೊಂಬಿಡ್ಬೋದು. ಅಷ್ಟು ಈಸಿಯಾಗಿದೆ ಮತ್ತು ಅಷ್ಟೇ ಸಿಂಪಲ್ ಆಗಿದೆ. ನೋಡಿ, ಕುಚ್ಚು ಕಟ್ಕೊಳ್ಳಿಕ್ಕೆ ಸೆಂಟ್ರಲ್ಲಿ ನಮಗೆ ಚೈನ್ ಬಂದಿದೆ. ಮತ್ತು ನೀಟಾಗಿ ಎಷ್ಟು ಚೆನ್ನಾಗಿ 3 ಸ್ಲ್ಯಾಂಟಿಂಗ್ ಆರ್ಚ್ಗಳು ಬಂದಿದೆ. ಸೊ ನೆಕ್ಸ್ಟು ಕುಚ್ಚು ಕಟ್ಟಿದ ಮೇಲೆ ಇದು ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ನೋಡಿ, ತುಂಬ ಚಿಕ್ಕದಾಗೆ ಬಂದಿರುತ್ತೆ ಇದು ಡಿಸೈನು. ನೋಡಿ, ಕುಚ್ಚಿಗೆ ನಾನು 100 ಎಳೆ ತಗೊಂಡಿದ್ದೀನಿ. 100 ಎಳೆನ ಡಬಲ್ ಮಾಡಿದಾಗ 200 ಎಳೆ ಆಗುತ್ತೆ. ಸೊ ಇದಕ್ಕೆ ತುಂಬ ಜಾಸ್ತಿ ದೊಡ್ಡದಾಗಿ ಕುಚ್ಚು ಕಟ್ಟೋದು ಬೇಡ, ಯಾಕಂದರೆ ಡಿಸೈನ್ ತುಂಬ ಸಿಂಪಲ್ ಆಗಿರೋದ್ರಿಂದ ಕುಚ್ಚು ಕೂಡ ಸಿಂಪಲ್ ಆಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ. ತುಂಬ ದಪ್ಪ ದಪ್ಪಗೆ ಹಾಕ್ಕೊಂಬಿಟ್ರೆ ಡಿಸೈನು ಸೂಟ್ ಆಗಲ್ಲ. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಡಬಲ್ ಕಲರ್ ಹೈಲೈಟ್ ಆಗೋದು ಬೇಡ ಅನ್ನೋರಿಗೆ ಸೆಲ್ಫ್ ಕಲರ್ ಸ್ಯಾರಿಯಲ್ಲೇ ಡಿಸೈನ್ಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನೋಡಿ, ಈ ಡಿಸೈನಲ್ಲಿ ನಾನು 6 ಕಂಬಗಳನ್ನ ಹಾಕ್ಕೊಂಡಿದ್ದೀನಿ. 6 ಕಂಬಗಳು ಹಾಕ್ಕೊಂಡಿದ್ದೀನಿ. ಮತ್ತು ಕುಚ್ಚು ಕಟ್ಕೊಳ್ಳಿಕ್ಕೆ ನಾನು 4 ಚೈನ್ ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ಈ ಡಿಸೈನ್ ತೋರಿಸ್ತಾ ಇದ್ದೀನಿ. ನೋಡಿ, ಮತ್ತು ಕುಚ್ಚಿಗೆ ನಾನು 120 ಎಳೆ ತಗೊಂಡಿದ್ದೀನಿ. ಸೊ 120 ಎಳೆನ ಡಬಲ್ ಮಾಡಿದಾಗ 240 ಎಳೆ ಬರುತ್ತೆ. ಸೊ ನಾವು ಆರ್ಚ್ ಎಷ್ಟು ಹಾಕ್ಕೊತೀವಿ ಅದ್ರ ಮೇಲೆ ಡಿಪೆಂಡ್ ಮಾಡಿ ಕುಚ್ಚು ಕಟ್ಕೊಬೇಕಾಗುತ್ತೆ. ಆರ್ಚ್ ಸ್ವಲ್ಪ ದೊಡ್ಡದಾಗಿದ್ದರೆ ನೀವು ಕುಚ್ಚಿಗೆ ಸ್ವಲ್ಪ ಎಳೆಗಳು ಜಾಸ್ತಿ ತಗೊಳ್ಳಿ, ಇಲ್ಲ ಆರ್ಚ್ ತುಂಬ ಪುಟಾಣಿಗಿದೆ ಅಂತಂದರೆ ನೀವು ಕುಚ್ಚನ್ನ ಸ್ವಲ್ಪ ಕಡಿಮೆಯಲ್ಲೇ ಕಟ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಎರಡು ಡಿಸೈನ್ದು ಡಿಫ್ರೆನ್ಸ್ ನಿಮಗೆ ಗೊತ್ತಾಗಲಿ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ 6 ಕಂಬಗಳು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ದೂರಕ್ಕೆ ಚೈನ್ ಹಾಕ್ಕೊಂಡು. ಇದರಲ್ಲಿ 5 ಕಂಬಗಳು ಹಾಕ್ಕೊಂಡಿದ್ದೀನಿ. ನೋಡಿ, ಅದು ಎಷ್ಟು ಪುಟ್ಟದಾಗಿ ಕಾಣಿಸುತ್ತೆ ಗ್ರೀನ್ ಕಲರಲ್ಲಿ ಕಟ್ಟಿರೋ ಕುಚ್ಚು. ಬ್ಲೂ ಕಲರ್ದು ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ.
ಲೆಂತ್ ನೋಡಿ, ಇದರಲ್ಲಿ ನಾವು 3 ಕುಚ್ಚು ಕಟ್ಟಿದ್ರೂ ಹೆಚ್ಚು ಕಡಿಮೆ ಅದರಷ್ಟೇ ಬರುತ್ತೆ. ಆದರೆ ಗ್ರೀನ್ ಕಲರಲ್ಲಿ ನಾವು 4 ಕುಚ್ಚು ಕಟ್ಟಿದ್ದೀವಿ. ಸೊ ಅದು ಸ್ಮಾಲ್ ಆಗಿರೋದ್ರಿಂದ ತುಂಬ ಹತ್ರ ಹತ್ರದಲ್ಲಿ ಕುಚ್ಚು ತಗೊಳ್ಳುತ್ತೆ. ಬ್ಲೂ ಕಲರಲ್ಲಿ ನಾವು 6 ಕಂಬಗಳು ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಗ್ಯಾಪ್ ಜಾಸ್ತಿ ಆಗುತ್ತೆ ಕುಚ್ಚಿಂದು ಗ್ಯಾಪು. ಸೊ ಈ ಡಿಸೈನು ನಾವು ಸೆಲ್ಫ್ ಕಲರ್ ಬೇಕು ಅನ್ನೋರಿಗೆ ಯೂಸ್ ಮಾಡುವಂಥ ಡಿಸೈನು, ಮತ್ತು ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಸಿಗೋಣ. Take care friends.